Dharwad katte, Dharwad. April 23 ಈ ಜಗತ್ತು ಕಂಡ ಅತ್ಯಂತ ಶ್ರೇಷ್ಠ ನಾಟಕಕಾರ, ಕವಿ ಶೇಕ್ಸ್ಪಿಯರ್ನ ಜನ್ಮದಿನಾಚರಣೆ. ಆ ನಿಮಿತ್ತವಾಗಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿಯ ಅಧ್ಯಯನಾಂಗದ ನಿರ್ದೇಶಕರಾಗಿರುವ ಪ್ರೊಫೆಸರ್ ಬಸವರಾಜ್ ಡೋಣೂರ್ ಅವರು ಶೇಕ್ಸ್ಪಿಯರ್ನನ್ನು ಏಕೆ ಓದಬೇಕು ಎನ್ನುವ ವಿಷಯದ ಕುರಿತು Dharwad katteಯೊಂದಿಗೆ ಹಂಚಿಕೊಂಡ ಕೆಲವು ಮಾತುಗಳು.
ಎಲ್ಲರಿಗೂ ನಮಸ್ಕಾರ. ಏಪ್ರಿಲ್ 23 ಕವಿ, ನಾಟಕಕಾರ ವಿಲಿಯಂ ಶೇಕ್ಸ್ಪಿಯರ್ನ ಜನ್ಮದಿನ. ಸಾಹಿತಿಗಳು, ಸಾಹಿತ್ಯಾಸಕ್ತರು, ರಂಗಕರ್ಮಿಗಳು, ಕಲಾವಿದರು ಶೇಕ್ಸ್ಪಿಯರ್ನ ಜನ್ಮದಿನವನ್ನು ಜಗತ್ತಿನಾದ್ಯಂತ ಅತ್ಯಂತ ಅರ್ಥಪೂರ್ಣವಾಗಿ ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ. 450 ವರ್ಷಗಳ ಹಿಂದೆ ಬದುಕಿ ಬಾಳಿದ ಶೇಕ್ಸ್ಪಿಯರ್ ಹೆಚ್ಚು ಕಡಿಮೆ ಎಲ್ಲ ಅಕ್ಷರಸ್ಥರ ಮೇಲೆ, ಸಾಹಿತಿಗಳ ಮೇಲೆ ತನ್ನ ದಟ್ಟ ಪ್ರಭಾವವನ್ನು ಕಾಲದುದ್ದಕ್ಕೂ ಬೀರುತ್ತಾ ಬಂದಿದ್ದಾನೆ. ಭಾರತೀಯರಿಗೆ ಶೇಕ್ಸ್ಪಿಯರ್ ಬಹಳ ಪ್ರಿಯವಾದ ಲೇಖಕ. ಇತ್ತೀಚೆಗೆ ವಿಶ್ವವಿದ್ಯಾಲಯಗಳು ಶೇಕ್ಸ್ಪಿಯರ್ನ ಅಧ್ಯಯನದಲ್ಲಿ ತಮ್ಮ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಿವೆ. ಆದರೆ ಶೇಕ್ಸ್ಪಿಯರ್ನನ್ನು ಓದದೆ ಇಂಗ್ಲಿಷ್ ಅಭ್ಯಾಸಿಗಳಿಗೆ ಗತ್ಯಂತರವೇ ಇಲ್ಲ. ನಮ್ಮ ಭಾಷಾಜ್ಞಾನ ಸೂಕ್ಷ್ಮವಾಗಬೇಕೆಂದರೆ, ನಮ್ಮ ತಿಳುವಳಿಕೆ, ನಮ್ಮ ಅನುಭವ ಶ್ರೀಮಂತವಾಗಬೇಕೆಂದರೆ, ಬದುಕಿನ ಬಗೆಗೆ, ಬದುಕಿನ ಅನೇಕ ಆಘಾತಕಾರಿ, ಚೇತೋಹಾರಿ ವಿಷಯಗಳ ಬಗೆಗೆ, ಸಂಗತಿಗಳ ಬಗೆಗೆ ನಾವು ಸ್ಪಷ್ಟವಾಗಿ ಮತ್ತು ನಿಖರವಾಗಿ ತಿಳಿದುಕೊಳ್ಳಬೇಕಂತಂದರೆ ಶೇಕ್ಸ್ಪಿಯರ್ನನ್ನು ಓದಲೇಬೇಕು. ಹೀಗಾಗಿ ನಾವು ಶೇಕ್ಸ್ಪಿಯರ್ನ ಅಧ್ಯಯನವನ್ನು ಕಡೆಗಣಿಸಬಾರ್ದು, ಅಲಕ್ಷ್ಯ ಮಾಡಬಾರ್ದು. ಪ್ರತಿಯೊಬ್ಬ ವಿದ್ಯಾರ್ಥಿ, ಅದರಲ್ಲೂ ವಿಶೇಷವಾಗಿ ಇಂಗ್ಲಿಷ್ ಸಾಹಿತ್ಯದ ವಿದ್ಯಾರ್ಥಿ ಶೇಕ್ಸ್ಪಿಯರ್ನನ್ನು ಕಡ್ಡಾಯವಾಗಿ ಓದಬೇಕು.
ಅವನ 37 ನಾಟಕಗಳನ್ನು, 154 ಸುನ್ನಿತಗಳನ್ನು, 2 ದೀರ್ಘಕಾವ್ಯಗಳನ್ನು ಓದುವುದು ಸುಲಭದ ಮಾತಲ್ಲ. It's a life long mission. ಜೀವನ ಪರ್ಯಂತ ಓದಿದರೂ ಕೂಡ ಅವನ ಸಾಹಿತ್ಯವನ್ನು ಓದಿ ಮುಗಿಸ್ಲಿಕ್ಕೆ ಆಗೋದಿಲ್ಲ, ಅಥವಾ ಓದಿದರೂ ಕೂಡ ಅದನ್ನು ಬಹಳ ಸರಿಯಾಗಿ ಗ್ರಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಡೀ ಪ್ರಪಂಚದ ಸಾಹಿತ್ಯವನ್ನು ಓದಿ ಶೇಕ್ಸ್ಪಿಯರ್ನನ್ನು ಓದದೆ ಹೋದರೆ ನಮ್ಮ ಸಾಹಿತ್ಯದ ಅಧ್ಯಯನ ಅಪೂರ್ಣ ಆಗ್ತದೆ. ಶೇಕ್ಸ್ಪಿಯರ್ನನ್ನು ಓದಿದರೆ ಸಾಕು, ಪ್ರಪಂಚದ ಬೇರಾವ ಲೇಖಕನನ್ನು ಓದುವ ಅಗತ್ಯ ಇಲ್ಲ ಎನ್ನುವ ಮಾತು ಉತ್ಪ್ರೇಕ್ಷವಾಗಿ ಕಂಡರೂ ಕೂಡ ಸತ್ಯವಾದದ್ದು ಮತ್ತು ದಿಟ್ಟವಾದದ್ದು. ಯಾಕೆ ಶೇಕ್ಸ್ಪಿಯರ್ನನ್ನು ಓದಬೇಕು? 450 ವರ್ಷಗಳ ನಂತರವೂ ಅವನ ನಾಟಕಗಳನ್ನು ಯಾಕೆ ನೋಡಬೇಕು? ಅವನ ಕವನಗಳನ್ನು ಯಾಕೆ ಓದಬೇಕು? ಅವನ ನಾಟಕಗಳನ್ನು ಯಾಕೆ ಓದಬೇಕು? ಈ ಪ್ರಶ್ನೆಗಳಿಗೆ ಉತ್ತರ ಬಹಳ ಸರಳವಾಗಿದೆ. ಏಕೆಂದರೆ ಶೇಕ್ಸ್ಪಿಯರ್ನನ್ನು ಓದುವುದರ ಮೂಲಕ ನಾವು ನಮ್ಮ ಬದುಕನ್ನು, ನಮ್ಮ ಸುತ್ತಲಿನ ಬದುಕನ್ನು, ನಮ್ಮ ಸಮಾಜವನ್ನು, ನಮ್ಮ ಆಡಳಿತ ವರ್ಗವನ್ನು, ನಮ್ಮ ಇಡೀ ವ್ಯವಸ್ಥೆಯನ್ನು ಸರಿಯಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಒಂದೆರಡು ಉದಾಹರಣೆಗಳನ್ನು ಮಾತ್ರ ಈ ಸಂದರ್ಭದಲ್ಲಿ ನಾನು ಕೊಡಬಹುದು. ಉದಾಹರಣೆಗೆ, ನಾನು ಕಿಂಗ್ ಲಿಯರ್ ನಾಟಕ ಓದ್ತಿರ್ಬೇಕಾದ್ರೆ ಅನೇಕ ಪ್ರಶ್ನೆಗಳು ನನ್ನ ತಲೆಯಲ್ಲಿ ಎದ್ದಿದ್ದವು ಮತ್ತು ಈಗಲೂ ಕೂಡ ಏಳ್ತವೆ. Shakespeare was quite young when he wrote this play. ಭಾಳ ಜನರಿಗೆ ಗೊತ್ತಿಲ್ಲ, ಶೇಕ್ಸ್ಪಿಯರ್ ಬದುಕಿದ್ದೆ 56 ವರ್ಷ. ತನ್ನ 46, 47ನೇ ವರ್ಷದಲ್ಲಿ ಅವನು ಕಿಂಗ್ ಲಿಯರ್ ನಾಟಕ ಬರೆದ. ಅಷ್ಟೊತ್ತಿಗೆ ಅವರಿಗೆ ವೃದ್ಧಾಪ್ಯದ ಬಗೆಗೆ ಅಥವಾ 80, 81 ವರ್ಷದ ಒಬ್ಬ ವೃದ್ಧ ರಾಜ ಹೇಗೆಲ್ಲ ವಿಚಾರ ಮಾಡಬಲ್ಲ, ಎಂತೆಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಬಲ್ಲ, ಹೇಗೆ ಅವಿವೇಕಿಯಾಗಿ ವರ್ತಿಸಬಲ್ಲ ಎನ್ನುವುದರ ಸ್ಪಷ್ಟ ಕಲ್ಪನೆ ಅವನಿಗಿತ್ತು. ತನಗೆ ಬೆಳೆದ ಮಕ್ಕಳು, ತನಗೆ ಬೆಳೆದ ಹೆಣ್ಣು ಮಕ್ಕಳು ಇರದಿದ್ದರೂ ಕೂಡ ಹೆಣ್ಣು ಮಕ್ಕಳು ಹೇಗೆ ತಂದೆಗೆ ಸುಳ್ಳನ್ನು ಹೇಳ್ತಾರೆ, ಕಟ್ಟುಕತೆಗಳನ್ನು ಹೇಳ್ತಾರೆ, ಮೋಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟವಾದ ಒಂದು ಇದು ತಿಳುವಳಿಕೆ ಇತ್ತು. ಸಾಮಾನ್ಯವಾಗಿ ಎಲ್ಲ ತಂದೆಯರು ಅಥವಾ 100ಕ್ಕೆ 95%, 99% ತಂದೆಯರು ಕಿಂಗ್ ಲಿಯರೇ ಆಗಿರ್ತಾರೆ. ತನ್ನ ತನ್ನ ಮಗಳು ಅಥವಾ ತನ್ನ ಹೆಣ್ಣು ಮಕ್ಕಳು ತನಗೆ ಸುಳ್ಳನ್ನು ಹೇಳುವುದಿಲ್ಲ, ನಿಜಕ್ಕೂ ಪ್ರೀತಿ ಮಾಡ್ತಾರೆ. ಹಣಕ್ಕಾಗಿ ಅಲ್ಲ, ಅಧಿಕಾರಕ್ಕಾಗಿ ಅಲ್ಲ, ಅಂತಸ್ತಿಗಾಗಿ ಅಲ್ಲ, ತಂದೆಯ ಮೇಲಿನ ಪ್ರೀತಿ ಇರ್ತದೆ, ಅಗಾಧವಾದ ತಂದೆಯ ಮೇಲಿನ ಪ್ರೀತಿ ಭಕ್ತಿ ಇರ್ತದೆ ಅಂತ ಅನೇಕ ಜನ ತಂದೆಯರು ತಿಳಿದುಕೊಂಡಿರ್ತಾರೆ. ತಪ್ಪು ಅಂತ ನಾನು ಅನ್ನೋದಿಲ್ಲ, ಆದರೆ ರೇಗನ್ ಅಂತ ಅನೇಕ ಜನ ಹೆಣ್ಣುಮಕ್ಕಳು ಇರಲಿಕ್ಕೆ ಸಾಧ್ಯ ಇದೆ.
ಸೊ ಕಿಂಗ್ ಲಿಯರ್ ಮಾಡಿದ ತಪ್ಪನ್ನು ಅನೇಕ ಜನ, ಅನೇಕ ಜನ ತಂದೆಯರು ಮಾಡ್ತಾ ಇರ್ತಾರೆ. ಹೀಗಾಗಿ every one of is Lear. There is Lear in me, there is Lear in you, there is Lear in everybody. ಹೀಗಾಗಿ ಶೇಕ್ಸ್ಪಿಯರ್ ಸಮಕಾಲೀನವಾಗ್ತಾನೆ, ನನ್ನವನು ಆಗ್ತಾನೆ. ಯಾಕಂದರೆ ನನ್ನ ಆಸೆಗಳನ್ನು, ಆಕಾಂಕ್ಷೆಗಳನ್ನು, ಮಹತ್ವಾಕಾಂಕ್ಷೆಯನ್ನು, ಕನಸುಗಾರಿಕೆಯನ್ನು ಭಾಳ ಸಮರ್ಥವಾಗಿ ವ್ಯಕ್ತಪಡಿಸುವುದರ ಜೊತೆಗೆ ನನ್ನ ಪರಿಸರವನ್ನು, ನನ್ನ ನೋವನ್ನು, ನಲಿವನ್ನು, ಹತಾಶೆಯನ್ನು, ದುಃಖವನ್ನು, ನನ್ನ ಮನಸ್ಸಿನ ತುಮುಲವನ್ನು, ವಿಪ್ಲವವನ್ನು ಎಲ್ಲವನ್ನು ಸಮಗ್ರವಾಗಿ ಮತ್ತು ಇಡಿಯಾಗಿ ಅವರು ಅಭಿವ್ಯಕ್ತಪಡಿಸ್ತಾ ಇರ್ತಾನೆ. ಹೀಗಾಗಿ ನನಗೆ ಅವನು ಬಹಳ ಪ್ರಿಯ ಆಗ್ತಾನೆ. ಹ್ಯಾಮ್ಲೆಟ್. ಈಗ the process of Hamletization, to be or not to be, that is the question. ಅವನ ಮೂಲ ಸಮಸ್ಯೆ ಇರೋದೇ ಇಲ್ಲೇ, ಮಾಡಬೇಕು ಮಾಡಬಾರ್ದು. ಈ ಮಾಡಬೇಕು ಮಾಡಬಾರ್ದು ಅನ್ನುವ ಒಂದು ಪ್ರಶ್ನೆ ಇದೆಯಲ್ಲ, ಇದು ಚಿಕ್ಕ ಮಕ್ಕಳನ್ನು ಹಿಡಿದು ವಯೋವೃದ್ಧರವರೆಗೆ ಎಲ್ಲ ಸ್ತರದ, ಎಲ್ಲ ಭಾಷೆಯ, ಎಲ್ಲ ನಾಗರಿಕತೆಯ ಜನರನ್ನು ಕಾಡುವ ಒಂದು ಪ್ರಶ್ನೆ. ಮಾಡಬೇಕು ಮಾಡಬಾರ್ದು, ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು. ನಮ್ಮ ದಿನ ಶುರುವಾಗುವುದೇ ಈ ಪ್ರಶ್ನೆಯಿಂದ, ನಮ್ಮ ದಿನ ಮುಗಿಯುವುದು ಕೂಡ ಈ ಪ್ರಶ್ನೆಯಿಂದ. ಹೀಗಾಗಿ ನಾವು ಶೇಕ್ಸ್ಪಿಯರ್ನ ಮೂಲಕ ದಿನವನ್ನು ಪ್ರಾರಂಭಿಸ್ತೇವೆ, ಶೇಕ್ಸ್ಪಿಯರ್ನ ಮೂಲಕ ದಿನವನ್ನು ಅಂತ್ಯಗೊಳಿಸ್ತೇವೆ.